ನಮಸ್ಕಾರ. ನೋಡ್ರಿ, ಇಲ್ಲಿ ರಾಕ್ಷಸಗಣ, ದೇವಗಣ, ಮನುಷ್ಯಗಣ ಯಾವುದಕ್ಕೆ ನಾವು ಕನ್ಸಿಡರ್ ಮಾಡಬೇಕು ಗುಣಲಕ್ಷಣಗಳು ಅಂತಂದರೆ, ಇದೆಲ್ಲ ಈ ದೇವಗಣ, ರಾಕ್ಷಸಗಣ, ಮನುಷ್ಯಗಣ ಇವೆಲ್ಲ ಮನಸ್ಸಿನ ಮೇಲೆ ಸ್ವಲ್ಪ ಪರಿಣಾಮಗಳು ಬಿದ್ದೇ ಬೀಳುತ್ತೆ ಖಂಡಿತವಾಗ್ಲೂ. ಎರಡನೇದು ಕೆಲಸದ ವಿಚಾರಕ್ಕೆ ತಗೊಬೇಕು. ಈ ಗಣಗಳ ಒಂದು ಗುಣಲಕ್ಷಣ ಯಾವ ರೀತಿ ಇರುತ್ತೆ? ರಾಕ್ಷಸ ಗಣದವರು ಯಾರ್ಯಾರು? ಈ ಕೃತಿಕ, ಆಶ್ಲೇಷ, ಮಗ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಧನಿಷ್ಠ, ಶತಭಿಷ ಇವರೆಲ್ಲ ರಾಕ್ಷಸ ಗಣಕ್ಕೆ ಬರ್ತಾರೆ. ಏನು ರಾಕ್ಷಸ ಗಣ ಯಾವ ರೀತಿ ಮನಸ್ಸಿನ ಮೇಲೆ ಪ್ರಭಾವ ಬೀಳುತ್ತೆ, ಯಾವ ರೀತಿ ಕೆಲಸದ ವಿಚಾರಕ್ಕೆ ತಗೊಬೇಕಪ್ಪ ಅಂತಂದರೆ, ಇವ್ರೇನು ಗೊತ್ತಾ, ಸಿಕ್ಕಾಬಟ್ಟೆ ಸ್ಪೀಡ್ ಇರ್ತಾರೆ, ಸಿಕ್ಕಾಬಟ್ಟೆ ಸ್ಪೀಡು, ಮಾತು ಸಿಕ್ಕಾಬಟ್ಟೆ ಜೋರಿರುತ್ತೆ, ಸ್ವಲ್ಪ ಸಿಟ್ಟು, ಕೋಪ, ಹಠ ಸ್ವಲ್ಪ ಜಾಸ್ತಿ ಇರುತ್ತೆ. ಕೆಲಸದ ವಿಚಾರದಲ್ಲಿ ಎತ್ತು ಥರ ದುಡಿತಾರೆ. ಕೆಲಸ ಅಂತ ಬಂದರೆ ಮಾತ್ರ ಸಿಕ್ಕಾಬಟ್ಟೆ ಸಿನ್ಸಿಯರು, ಆ್ಯಕ್ಟಿವ್ ಆಗಿಬಿಡ್ತಾರೆ. ಕೆಲಸದ ವಿಚಾರದಲ್ಲಿ ಸಿಕ್ಕಾಬಟ್ಟೆ ಆ್ಯಕ್ಟಿವ್, ಈ ಎತ್ತುಗಳ ಥರ ದುಡಿಯೋದು, ಸ್ಪೀಡು ಅಂತ ಹೇಳ್ತೀವಿ. ಗುಣಗಳು ಏನಪ್ಪ ಅಂತಂದರೆ, ಸರ್ವೇ ಸಾಮಾನ್ಯ ಸಿಟ್ಟು, ಕೋಪ, ಹಠ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಸಿಕ್ಕಾಬಟ್ಟೆ ಸ್ಪೀಡ್ ಇರ್ತಾರೆ, ಎಸ್ಪೆಷಲಿ ಕೆಲಸದ ವಿಚಾರದಲ್ಲಿ ಅಷ್ಟೇ. ಅರ್ಥ ಆಯ್ತಾ? ಮನಸ್ಸು ಮಾತ್ರ ಒಳ್ಳೆಯದೇ ಇವ್ರದ್ದು. ಬಟ್ ಏನು ಅಂತಂದರೆ, ಇವ್ರನ್ನ ಸಿಟ್ಟು, ಕೋಪ, ಹಠ ಮಾಡ್ಕೊಳೋದಕ್ಕೆ ಇವ್ರದ್ದೇ ರೂಟಲ್ಲಿ ಹೋಗ್ತಾ ಇರ್ತಾರೆ. ಹಂಗಾಗಿ ರಾಕ್ಷಸ ಗಣದವ್ರನ್ನ ಇಷ್ಟಪಡೋದಿಲ್ಲ. ಇನ್ನು ದೇವಗಣ ಅಶ್ವಿನಿ, ಮೃಗಶಿರ, ಪುನರ್ವಸು, ಪುಷ್ಯ, ಹಸ್ತ, ಸ್ವಾತಿ, ಅನುರಾಧ, ಶ್ರವಣ, ರೇವತಿ ನಕ್ಷತ್ರದವರು ದೇವಗುಣಕ್ಕೆ ಬರ್ತಾರೆ. ಇವ್ರು ಏನು ಗೊತ್ತಾ, ಸಿಕ್ಕಾಬಟ್ಟೆ ಸೋಂಬೇರಿಗಳು ಥರ ಇರ್ತಾರೆ. ಅದೇ ಥರ ಸಿಕ್ಕಾಬಟ್ಟೆ ಆ್ಯಕ್ಟಿವ್ ಇರ್ತಾರೆ. ಎರಡೂ ಥರ. ಪೂಜೆ ಮಾಡಿದರೆ ಎಕ್ಸ್ಟ್ರೀಮ್ ಲೆವೆಲ್ ಪೂಜೆ ಪುನಸ್ಕಾರಗಳು, ಇಲ್ಲಾಂದರೆ ಮಾಡೋದೇ ಇಲ್ಲ. ಕೆಲಸನೂ ಅಷ್ಟೇ, ಈಸಿಯಾಗಿರೋ ಕೆಲಸಗಳು ಮಾಡ್ತಾರೆ. ಹಾರ್ಡ್ ವರ್ಕ್ ಇರೋ ಕೆಲಸಗಳು ಅಂದರೆ ರಿಸ್ಕ್ ತಗೊಳಕ್ಕೋಗಲ್ಲ. ರಿಸ್ಕಿ ಜಾಬುಗಳು, ಹಾರ್ಡ್ ವರ್ಕ್ ಇರೋ ಜಾಬುಗಳು ಇವ್ರಿಗೆ ಇಷ್ಟ ಆಗಲ್ಲ. ಒಂಥರ ಏನು ಗೊತ್ತಾ, ಮನೆಯಲ್ಲಿ ದೇವ್ರ ಥರ ಕುತ್ಕೊಂಡು ಎಲ್ಲರ ಹತ್ರನೂ ಕೆಲಸ ಮಾಡಿಸ್ಕೊಳೋದೇ ದೇವಗಣ. ದೇವಗಣದವ್ರೇನು ಅಂತಂದರೆ, ಕೆಲಸ ಮಾಡಿದರೆ ಮನೆಯಲ್ಲಿ ಸಿಕ್ಕಾಬಟ್ಟೆ ಆ್ಯಕ್ಟಿವಾಗಿ ಕೆಲಸ ಮಾಡಿಬಿಡ್ತಾರೆ, ಇಲ್ಲಾಂದರೆ ಕೆಲಸ ಮಾಡಿಸ್ಕೊಂತಾರೆ. ಉಂಡಿದ ತಟ್ಟೆನೂ ಎತ್ತಿಡಲ್ಲ, ಉಂಡಿದ ಸ್ಪೂನು ಎತ್ತಿಡಲ್ಲ, ಎಲ್ಲ ನೀವೇ ಮಾಡಬೇಕು, ಆ ಥರ ಇವರು ದೇವಗಣದರು. ಇನ್ನು ಮನುಷ್ಯಗಣ ಅಂತಂದರೆ ಭರಣಿ, ಆರಿದ್ರ, ರೋಹಿಣಿ, ಪುಬ್ಬ, ಉತ್ತರ, ಪೂರ್ವಾಷಾಢ, ಉತ್ತರಾಷಾಢ, ಪೂರ್ವಭಾದ್ರ, ಉತ್ತರ ಭಾದ್ರ, ಇವು ಮನುಷ್ಯಗಣ. ಮನುಷ್ಯಗಣ ಅಂತಂದರೆ ಏನು ಗೊತ್ತಾ? ಈ ಮನುಷ್ಯಗಣ ಅಂದರೆ ಇವರಲ್ಲಿ ಅರ್ಧ ರಾಕ್ಷಸತ್ವ, ಅರ್ಧ ದೇವತ್ವ ಎರಡೂ ಇರುತ್ತೆ, 50-50%. ಇವ್ರೇನು ಗೊತ್ತಾ, ಈ ಮನುಷ್ಯಗಣರನ್ನ ಅಟ್ಲೀಸ್ಟು ಕೆಲಸದ ವಿಚಾರದಲ್ಲಿ ಪಾಪ ಇವರು ಮಾಡ್ತಾರೆ, ಸಿಕ್ಕಾಬಟ್ಟೆ ಆ್ಯಕ್ಟಿವ್ ಇರ್ತಾರೆ ಇವರು, ತುಂಬ ಆ್ಯಕ್ಟಿವು. ಈ ಮನುಷ್ಯ ಅಂತಂದರೆ ಸ್ವಲ್ಪ ಮನುಷ್ಯತ್ವಗಳು ಇದ್ದೇ ಇರುತ್ತೆ, ಸ್ವಲ್ಪ ಹೇಳಿದ ಮಾತುಗಳು ಕೇಳ್ತಾರೆ. ಇವು ಕಂಪೇರ್ ಮಾಡ್ಕೊಂಡ್ರೆ ಮನುಷ್ಯಗಣ ಒಳ್ಳೆಯದು. ಈಗ ನೋಡಿ, ಇವ್ರದ್ದು ನನ್ನ ಹೆಂಡ್ತಿದು ಮನುಷ್ಯಗಣ, ನನ್ನ ಗಂಡಂದು ರಾಕ್ಷಸಗಣ, ಇವ್ರದ್ದು ದೇವಗಣ, ಅದಕ್ಕೆ ನಮಗೆ ಮ್ಯಾಚ್ ಆಗಿಲ್ಲ, ಸೆಟ್ ಆಗಿಲ್ಲ, ಇನ್ನೊಂದು ಮತ್ತೊಂದು ಅಂತ ಮಾತಾಡ್ತಿರ್ತಾರೆ. ನೋಡ್ರಿ, ಯಾವುದೇ ಗಣ ಆಗಲಿ, ದೇವಗಣ ಆಗಲಿ, ರಾಕ್ಷಸ ಗಣ ಆಗಲಿ, ಮನುಷ್ಯಗಣ ಆಗಲಿ, ಎಸ್ಪೆಷಲಿ ಯಾವುದೇ ರಾಶಿ ನಕ್ಷತ್ರ ಆಗಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಏನಾದರೂ 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ಬಂದುಬಿಡ್ತಂದರೆ ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ. ಯಾಕಂದರೆ 1ನೇ ಮನೆ ನಾನು, ನನ್ನ ಮಾತೇ ಕೇಳಬೇಕು, 3ನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, 5ನೇ ಮನೆ ಸೆಲೆಕ್ಟಿವ್, ಇಷ್ಟ ಆಗಲ್ಲ ಗಂಡನ ಮೇಲೆ ಹೆಂಡತಿ ಮೇಲೆ, 6ನೇ ಮನೆ ಶತ್ರುಗಳಾಗ್ಬಿಡ್ತಾರೆ, ಅನಾರೋಗ್ಯದ ಸಮಸ್ಯೆ, 8ನೇ ಮನೆ ಕಷ್ಟಗಳ ಮನೆ, 12ನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ ಅಂತೀವಿ. ಅರ್ಥ ಆಯ್ತಾ? ಹಂಗಾಗಿ ಜಾತಕದ ವಿಶ್ಲೇಷಣೆಗಳೇ ಬೇರೆ. ಇದು ಗಣ, ದೇವಗಣ, ಮನುಷ್ಯಗಣ, ರಾಕ್ಷಸ ಗಣದ ಗುಣಲಕ್ಷಣಗಳು ಈ ರೀತಿ ಇರುತ್ತೆ. ವಿಡಿಯೋ ನೋಡ್ತಾ ಇರೋರು ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರು ವಿಡಿಯೋ ಹೊಸದಾಗಿ ನೋಡ್ತಾ ಇರೋರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.